ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ welcome back. So ಇದು ಬಂದು ನನ್ನ ಗುರುಪೂರ್ಣಿಮೆ ಒಂದು ಬ್ಲಾಗ್ ಆಗಿದೆ. ನೀವು ಆಲ್ರೆಡಿ ತಮ್ನೆಲ್ಲಲ್ಲಿ ನೋಡಿರ್ತೀರ. ಸೊ ನಾನಿವತ್ತು ಗುರುಪೂರ್ಣಿಮೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಮನೆ ಹತ್ತಿರ ಇರೋ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವಿವತ್ತು. ಅದು ಸಾಯಿಬಾಬಾ ಟೆಂಪಲ್ಲೂನೇ. ಸೊ ನಾನಿವತ್ತು ಈ ಥರ ರೆಡಿಯಾಗಿದ್ದೆ. ನನ್ನ ಮಗಳು ಸ್ಕೂಲ್ಗೆ ಹೋದ್ಲು, ಅವಳನ್ನ ಸ್ಕೂಲ್ಗೆ ಕಳಿಸಿ ಆದಮೇಲೆ ನಾನು ಈ ಥರ ರೆಡಿಯಾಗಿದ್ದೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಸೇರಿಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವರು ಅವರು ಕೂಡ ಡ್ಯೂಟಿಗೆ ಹೊರಟೋದ್ರು. ಸೊ ಅದಾದಮೇಲೆ ನಾವು ನಡ್ಕೊಂಡೇ ಬರ್ಬೋದು, ವಾಕಿಂಗು ಬಂದ್ವಿ. ಸೊ ಇಲ್ಲಿ ಭರತನಾಟ್ಯ ಮಾಡ್ತಾಯಿದ್ರು ಈ ಒಂದು ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ತುಂಬ ಎಕ್ಸ್ಪೀರಿಯನ್ಸು ಅವರು. ಆ್ಯಕ್ಚುಲಿ ನೋಡ್ಬೋದು ಎಷ್ಟು ಆಲ್ರೆಡಿ ತುಂಬ ದೊಡ್ಡ ದೊಡ್ಡವರೇ ಅಂತಲೇ ಹೇಳ್ಬೋದು. ಅವ್ರು ಆಲ್ರೆಡಿ ಚೆನ್ನಾಗಿ ಭರತನಾಟ್ಯ ಮಾಡ್ತಾಯಿದ್ರು. ನನಗೆ ಅದನ್ನು ನೋಡಿ ತುಂಬ ಖುಷಿ ಆಯಿತು. ನನ್ನ ಮಗಳನ್ನು ನಾನು ಆ್ಯಕ್ಚುಲಿ ಕ್ಲಾಸಿಗೆ ಹಾಕಿದ್ದೀನಿ. ಸೊ ಹಾಗಾಗಿ ನಾನು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಅವಳಿಗೆ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಹಾಗೆಯೇ ಸಾಯಿಬಾಬಾನ ಒಂದು ದರ್ಶನಕ್ಕೆ ಹೋಗಿದ್ವಿ. ಸೊ ಇಲ್ಲಿಗೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ಸೊ ಅದನ್ನೇ ತುಂಬ ಜನ ಬಂದು ಕ್ರೌಡಿಗೆ ಸೇರಿದ್ರು. ಇವತ್ತು ಗುರು ಪೌರ್ಣಿಮೆ ದಿನ ಆಗಿರೋದ್ರಿಂದ ಸೊ ಗುರುಗಳ ದರ್ಶನ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಹೋಗಿದ್ದು ಸಾಯಿಬಾಬಾನ ಒಂದು ದೇವಸ್ಥಾನಕ್ಕೆ. ಆ ದೇವರನ್ನು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅವತ್ತಿನ ದಿನ ಒಂಥರ ಗುರು ಪೌರ್ಣಿಮೆ ದಿನ ಅಂದರೆ ಗುರುಗಳ ದರ್ಶನ ಪಡೆದು ನಾವು ಏನಾದರೂ ದಾನ ಕೊಟ್ಟರೆ ನಮ್ಮ ಕೈಯಲ್ಲಾದಷ್ಟು ಅದು ನಮಗೆ ದೇ ಗುರುಗಳ ಒಂದು ಆಶೀರ್ವಾದ ಸಿಕ್ಕಂಗೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ನನಗೊಂದು ಆದಷ್ಟು ನನ್ನ ಕೈಯಿಂದ ಆದಷ್ಟು ದಾನ ಕೊಟ್ಟೆ. ನಾನು ಅದು ಹೇಳ್ಕೋಬಾರ್ದು. ಸೊ ಹಾಗಾಗಿ ನಾನು ಇಷ್ಟೇ ಹೇಳ್ತಾ ಇರೋದು. ಸೊ ಹಾಗೆಯೇ ನಾನೀಗ ದೇವರ ಒಂದು ಗುರುಗಳನ್ನು ಅಂದರೆ ಸಾಯಿಬಾಬಾ ಅವರನ್ನು ಹತ್ತಿರದಿಂದ ನೋಡುವಂಥ ಒಂದು ಅವಕಾಶ ನಮ್ಮ ಒಂದು ಪ್ಲೇಸಲ್ಲಿ ಅಂತ ಹೇಳ್ಬೋದು. ಅದೇ ಬೇರೆ ಕಡೆಗೆಲ್ಲಾದರೂ ಹೋಗಿದ್ರೆ, ಅಂದರೆ ದೊಡ್ಡ ದೊಡ್ಡ ದೇವಸ್ಥಾನ ಇದಾವಲ್ಲ ಅಲ್ಲೆಲ್ಲ ಹೋಗಿದ್ರೆ ವೀಡಿಯೋ ಮಾಡೋದೋಗಲಿ ಫೋನ್ ಈಚೆ ಕಡೆ ತೆಗಿಯೋಕ್ಕೆ ಆಪ್ಷನ್ ಸಿಗ್ತಾ ಇರಲಿಲ್ಲ. ಇಲ್ಲಿ ನಾವಿರೋ ಹತ್ರ ತುಂಬ ಕ್ಲಿಯರಾಗಿ ಫೋನ್ ಆರಾಮಾಗಿ ತೆಗೆದು ಫೋಟೋ ಎಲ್ಲ ತೊಗೋಬೋದಾಗಿತ್ತು. ಸಾಯಿಬಾಬಾ ಮಾತ್ರ ದೊಡ್ಡ ದೊಡ್ಡ ಮಾಲೆಗಳಲ್ಲಿ, ದೊಡ್ಡ ದೊಡ್ಡ ಹೂವಿನ ಹಾರಗಳಲ್ಲಿ ತುಂಬ ಚೆನ್ನಾಗಿ ಕಂಗೊಳಿಸ್ತಾನೆ ಇದ್ದರು ಅಂತ ಹೇಳ್ಬೋದು. ಸೊ ನೋಡುವು ಎಷ್ಟು ಚೆನ್ನಾಗಿ ಹೂವು ಮಾತ್ರ ತುಂಬಾ ತಂದರು. ಹಾಗೆಯೇ ನಾವು ಇಲ್ಲಿ ಮಂಗಳಾರತಿ ಇತ್ತು ಇವತ್ತು. ಸೊ ಕರೆಕ್ಟಾಗಿ ಒಂದು ಟ್ವೆಲ್ ತರ್ಟಿ ಹಂಗೆ ಮಂಗಳಾರತಿ ಮಾಡ್ತಾರೆ. ಸೊ ಮಂಗಳಾರತಿನ ಮುಗಿಸ್ಕೊಂಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಾಗೆ ಕೂತ್ವಿ. ಸೊ ಭರತನಾಟ್ಯ ಮಾತ್ರ ತುಂಬ ಚೆನ್ನಾಗಿ ನಡೀತಾನೆ ಇತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ವ್ಯಾಲಂಟೇರಿಯನ್ಸು ಅಂದರೆ ಸೊ ಸೇವೆ ಮಾಡ್ತಾರಲ್ಲ ಅವರು ಕೂಡ ತುಂಬ ಜನ ಇದ್ದರು ಇಲ್ಲಿ. ಅವರು ಕೂಡ ಬಂದವ್ರನ್ನ ಹೋದವ್ರನ್ನ ಎಲ್ಲ ಕಳಿಸ್ತಾಯಿದ್ರು. ಪ್ರಸಾದ ಕೂಡ ಇತ್ತು ಇಲ್ಲಿ. ಸೊ ಇವರನ್ನು ನೋಡಿ ನಮಗೆ ತುಂಬ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಅವರು ಸ್ವಲ್ಪ ನನಗೆ ನಮ್ಮ ಅಜ್ಜಿ ನೆನಪಾಯಿತು ಅವರನ್ನು ನೋಡಿಬಿಟ್ಟು. ಬ್ಯಾಕ್ ಸೈಡ್ ಒಬ್ಬರು ತೋರಿಸಿದ್ನಲ್ಲ ಇವರನ್ನು, ಸೇಮ್ ಇವ್ರ ಥರನೇ ಇದ್ದಿದ್ದು. ಸೊ ಅವರನ್ನು ನೆನಪಾಯಿದ್ರು ನನಗೆ. ಈ ಏಜಲ್ಲೂ ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಅಂದ್ಕೊಂಡೆ.
ಅದಾದಮೇಲೆ ಆ ಟ್ರಸ್ಟಿ ಕಡೆಯಿಂದ ಯಾರೆಲ್ಲ ಅಲ್ಲಿ ಭರತನಾಟ್ಯ ಡ್ಯಾನ್ಸ್ ಮಾಡಿದ್ರು ಅವರಿಗೆಲ್ಲ ಒಂದು ಸನ್ಮಾನ ಮಾಡಿದರು. ಸೊ ಅದನ್ನೇ ಇಲ್ಲಿ ನಾನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಒಂಥರ ಖುಷಿ ಆಗುತ್ತಲ್ಲ, ಒಂಥರ ಚೆನ್ನಾಗಿರುತ್ತೆ ಆ ಥರ ಒಂದು ಪ್ರೆಸೆಂಟೇಷನ್ನು ಕೊಟ್ಟಾದಮೇಲೆ ಅವ್ರಿಗೊಂದು ಗಿಫ್ಟ್ ಕೊಡೋದಾಗಲಿ, ಈ ಥರ ಗುರುಗಳೊಂದು ಆಶೀರ್ವಾದ ಸಿಕ್ತು ಅಂದ್ಕೊಂಡು ಅವರು ಮಾಡ್ತಿರ್ತಾರಲ್ವ, ತುಂಬಾ ಖುಷಿ ಆಯಿತು ಅದು ನೋಡಿ. ಸೊ ಹಾಗೆಯೇ ನಾನು ಕೂತಿರೋ ಪ್ಲೇಸಿಂದ ಈಗ ತೋರಿಸ್ತಾ ಇದ್ದೀನಿ. ತುಂಬ ಕ್ರೌಡ್ ಆಗಿತ್ತು, ಫುಲ್ ಟೆಂಪಲೆಲ್ಲ ಇದೇ ಥರ ಒಂದು ಹಾಫ್ ಮಾತ್ರ ತೋರಿಸಿದ್ದೇನೆ ನಾನು. ಸೊ ಎಲ್ಲರೂ ಕೂತಿದ್ರು ಇಲ್ಲಿ. ನಮ್ಮ ಒಂದು ಏರಿಯಾದಿಂದ ಬಂದವರು, ಅಂದರೆ ನನ್ನ ಅಕ್ಕಪಕ್ಕ ಮನೆಯಿಂದ ಬಂದವರು ಕೂಡ ಇಲ್ಲಿ ನನ್ನ ಜೊತೆಗೆ ಕೂತಿದ್ದಾರೆ. ಸೊ ಈಗ ದೇವರ ಒಂದು ಮಂಗಳಾರತಿ ನಡೀತಾ ಇದೆ ಈ ಟೈಮಲ್ಲಿ. ಸೊ ಅದನ್ನೇ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತುಣುಕು ತೋರಿಸ್ತಾ ಇದ್ದೀನಿ. ಸೊ ನಾವು ಇಲ್ಲಿ ದೇವರ ಒಂದು ಮಂಗಳಾರತಿ ಮುಗಿಸ್ಕೊಂಡು ಮುಗಿಯೋವರೆಗೂ ಕೂತಿದ್ವಿ. ನೋಡ್ತಾ ನೋಡ್ತಾ ಕಣ್ಣಲ್ಲಿ ಒಂಥರ ಚೆನ್ನಾಗಿ ಖುಷಿ ಖುಷಿ ಅನ್ನಿಸ್ತಾ ಇತ್ತು, ಕಣ್ಣೀರು ಬಂತು ಅಂತಲೇ ಹೇಳ್ಬೋದು. ಅದೇ ಟೈಮ್ಗೆ ದೇವ್ರ ಕಡೆಯಿಂದ ಒಂದು ಪ್ರಸಾದನೂ ಸಿಕ್ತು, ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ನಾವು ಆ ಕಡೆಯಿಂದ ಬರ್ತಾ ಇರುವಾಗ ನೋಡಿ ಎಷ್ಟು ಜನ ಕ್ರೌಡ್ ಬಂದಿದ್ದಾರೆ ಅಂದರೆ, ಗುರುಪೌರ್ಣಿಮೆ ದಿನ ಅಂದರೆ ದೇವರ ಒಂದು ದರ್ಶನಕ್ಕಾಗಿ ಬಂದಿದ್ದರು. ಹಾಗೆಯೇ ಇಲ್ಲಿ ಇವತ್ತು ಪ್ರಸಾದ ಕೂಡ ಕೊಡ್ತಾಯಿದ್ರು. ಸೊ ಹಾಗಾಗಿ ತುಂಬ ಜನ ಬಂದಿದ್ದರು. ಆಫೀಸಿಗೆ ಹೋಗೋರು, ಸ್ಕೂಲ್ ಮಕ್ಕಳು ಎಲ್ಲರೂ ಬಂದಿದ್ರು ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ಹಾಗೆಯೇ ನಮ್ಮ ಥರ ಮನೇಲಿರೋರು, ಆಫೀಸಿಗೆ ಹೋದವರು, ಗುರು ಪೌರ್ಣಿಮೆ ಅಂದ್ಬಿಟ್ಟು ಗುರುಗಳ ದರ್ಶನಕ್ಕಾಗಿ ತುಂಬ ಜನ ಬಂದಿದ್ದರು. ಎಲ್ಲ ನಾನು ನೋಡ್ತಾ ಇದ್ದೀನಿ, ಇಷ್ಟೊಂದು ಜನ ಇಷ್ಟೊಂದು ಜನನ ಅನ್ನೋಂಗಾಗ್ತಾ ಇತ್ತು. ಆಮೇಲೆ ಇಲ್ಲಿ ಅಂದರೆ ನಮ್ಮ ಏರಿಯಾದಲ್ಲೇ ಸ್ವಲ್ಪ ಇದು ಕಡಿಮೆ ಅಂತ ಹೇಳ್ಬೋದು, ಬೇರೆ ಕಡೆಗೆಲ್ಲ ತುಂಬ ಜಾಸ್ತಿ ಕ್ಯೂ ಇರುತ್ತೆ. ಸೊ ಹಾಗೆಯೇ ಇಲ್ಲಿ ಪ್ರಸಾದ ತಗೊಂಡು ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಅದಾದಮೇಲೆ ಸಾಯಂಕಾಲ ಮತ್ತೆ ನಾನು ವಾಪಸ್ ಬಂದ್ವಿ. ಯಾಕಪ್ಪ ಅಂದರೆ ನನ್ನ ಮಗಳಿಗೋಸ್ಕರ. ಅವಳು ನನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಿದ್ಯಲ್ಲಮ್ಮ ನೀನು, ನನ್ನ ಕರ್ಕೊಂಡು ಹೋಗ್ಬೇಕಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವ್ರ ಅಪ್ಪನ ಜೊತೆ ಕರ್ಕೊಂಡು ಬಂದೆ ನಾನು ಸಾಯಂಕಾಲ ಮತ್ತೊಂದು ಸರಿ. ಸೊ ಅವಳಿಗೆ ಅಲ್ಲಿ ಅವಳ ಫ್ರೆಂಡ್ ಸಿಕ್ಬಿಟ್ರು. ಬಂದ ತಕ್ಷಣ ಇಲ್ಲಿ ಹಾಗೆ ಗುರುಗಳ ದರ್ಶನ ನೋಡೋಣ ಅಂದ್ಬಿಟ್ಟು ಬಂದರೆ ಅವಳು ಫ್ರೆಂಡ್ ಜೊತೆ ಸಿಕ್ಕರು ಅಂದರೆ ನಮ್ಮನೆ ಬಿಟ್ಬಿಟ್ಟು ಫ್ರೆಂಡ್ ಜೊತೆಗೆ ಹೋಗ್ತಾ ಇದ್ಲು. ಸೊ ಇವತ್ತು ಗುರುಗಳ ದರ್ಶನ ಪಡೋದು ನಮಗಂತೂ ತುಂಬ ಖುಷಿ ಆಯಿತು. ನೀವೆಲ್ಲ ಯಾವ ಒಂದು ದೇವರ ದರ್ಶನ ಪಡೆದ್ರಿ ಅಂದರೆ ಈ ಒಂದು ಗುರು ಪೌರ್ಣಿಮೆ ದಿನ ಯಾವ ಒಂದು ಗುರುಗಳ ಮಠಕ್ಕೆ ಹೋಗಿದ್ರಿ ಅಂತ ಹೇಳಿ ಕಾಮೆಂಟಲ್ಲಿ ಕಮೆಂಟ್ ತಿಳಿಸಿ. ಸೊ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಇದೇ ಥರ ಒಳ್ಳೊಳ್ಳೆ ಬ್ಲಾಗೊಂದಿಗೆ ಬರ್ತಾ ಇರ್ತೀನಿ. ಸೊ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ನನ್ನ ಒಂದು ಚಾನಲಿಗೆ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. Thank you so much.